ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಅಕ್ರಮ ಹೋಮ್ ಸ್ಟೇಗಳು ತಲೆ ಎತ್ತಿದ್ದು, ಸರ್ಕಾರದ ನಿರ್ದೇಶನದಂತೆ ಇದಕ್ಕೆ ಕಡಿವಾಣ ಹಾಕಲು ಸೂಕ್ತ ಕ್ರಮ ಕೈಗೊಂಡು ಅಂತಹ ಹೋಮ್ ಸ್ಟೇ ಮಾಲೀಕರಿಗೆ ಈಗಾಗಲೇ ನೋಟಿಸ್ ಜಾರಿ ಮಾಡಲಾಗಿದ್ದು, ಅದರಂತೆ ಸೂಕ್ತ ದಾಖಲೆಗಳನ್ನು ಒದಗಿಸದ ಹೋಮ್ ಸ್ಟೇಗಳ ವಿರುದ್ಧ ನಿಯಮಾನುಸಾರ ಕ್ರಮ ಕೈಗೊಳ್ಳಲಾಗುವುದು ಎಂದು ಜಿಲ್ಲಾ ಪ್ರವಾಸೋದ್ಯಮ ನಿರ್ದೇಶಕರಾದ ಲೋಹಿತ್ ಮಾಹಿತಿ ನೀಡಿದರು.
ಚಿಕ್ಕಮಗಳೂರಲ್ಲಿ ಐನೂರ ಮೂವತ್ತೆಂಟು ಅಧಿಕೃತವಾದ ಹೋಮ್ ಸ್ಟೇಗಳಿದೆ. ಅದರಲ್ಲಿ ಯಾವ ನವೀಕರಿಸ್ಕೊಳ್ಳೋದಕ್ಕೆ ಅಂದರೆ ಕೆಲವಷ್ಟು ಹೋಮ್ ಸ್ಟೇಗಳು ಐದು ವರ್ಷ ಅವಧಿ ಎಕ್ಸ್ಪೈರ್ ಆಗೋದ್ರಿಂದ ಅವರು ಕೂಡ ನವೀಕರಿಸಿ ಆ ಕಚೇರಿಗೆ ಕ ಅರ್ಜಿಗಳು ಸ್ವೀಕೃತಗೊಂಡಿದೆ. ಅವಾಗ ಹೊಸ್ದಾಗಿ ಕೂಡ ಹೋಮ್ ಸ್ಟೇಗಳು ಅಪ್ಲಿಕೇಶನ್ಸ್ ಬರ್ತಾ ಇದೆ. ಪ್ರಸ್ತುತ ಐನೂರ ಮೂವತ್ತೆಂಟು ಅಪ್ರೂವ್ಡ್ ಹೋಮ್ ಸ್ಟೇಸ್ ಇದೆ. ಅದರಲ್ಲಿ ಕೆ ರನ್ನಿಂಗ್ ಇರ್ತಕ್ಕಂಥ ಒಂದು ಇನ್ನೂರ ಮೂವತ್ತಿದೆ. ಅಂದರೆ ರಿನ್ಯೂವಲ್ಲಿಗೆ ಹೋಗಿರ್ತಕ್ಕಂಥದ್ದು, ಪೊಲೀಸ್ ಎನ್ ಒ ಸಿಗೆ ಹೋಗಿರ್ತಕ್ಕಂಥದ್ದು, ಈ ಥರದ್ದು ಒಂದು ಇನ್ನೂರ ಐವತ್ತೆರಡು ಅನಧಿಕೃತ ಹೋಮ್ ಸ್ಟೇಸ್ ಇದೆ. ಅವಕ್ಕೆ ನಾವು ನೋಟಿಸು ಇಲಾಖೆ ವತಿಯಿಂದ ನವೀಕರಿಸ್ಕೊಳ್ಳೋದಕ್ಕೆ ಅಪ್ಲಿಕೇಶ ನಮ್ಮ ಕೆ ಡಿ ಎಫ್ ವೆಬ್ಸೈಟ್ನಲ್ಲಿ ಅಪ್ಲಿಕೇಶನ್ ಹಾಕಿ ನವೀಕರಿಸೋದಕ್ಕೆ ಹೇಳಿದ್ದೀವಿ ಮತ್ತು ನೋಟಿಸನ್ನು ಕೊಟ್ಟಿದ್ದೀವಿ. ಎರಡು ನೋಟಿಸ್ ಆದ ನಂತರ ಇನ್ನೂ ನವೀಕರಿಸ್ಕೊಳ್ಳಿಲ್ಲ ಅಂದರೆ ಏನು ನಮ್ಮ ನಿಯಮಾನುಸಾರ ಕಾನೂನು ಕ್ರಮ ಕೈಗೊಳ್ಳಬೇಕು, ಅದೇ ರೀತಿ ಕ್ರಮ ಕೈಗೊಳ್ತೀವಿ.
ಇದಕ್ಕೆ ಪೂರಕವಾಗಿ ಚಿಕ್ಕಮಗಳೂರು ಜಿಲ್ಲಾ ಹೋಮ್ ಸ್ಟೇ ಸಂಘದ ಅಧ್ಯಕ್ಷರಾದ ತೇಜಸ್ವಿ ಅವರು ಮಾತನಾಡಿ, ಜಿಲ್ಲೆಯಲ್ಲಿ ಕಂಡುಬರುವ ಅನಧಿಕೃತ ಹೋಮ್ ಸ್ಟೇಗಳಿಗೆ ಸರ್ಕಾರ ಕೈಗೊಳ್ಳುವ ಕ್ರಮಗಳಿಗೆ ಸಂಘವು ಬದ್ಧವಾಗಿದ್ದು, ಅಂತಹ ಪ್ರಕರಣಗಳು ಕಂಡುಬಂದಲ್ಲಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ತೆಗೆದುಕೊಳ್ಳಬೇಕೆಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಅಕ್ರಮ ಹೋಮ್ ಸ್ಟೇ ಮತ್ತು ರೆಸಾರ್ಟ್ ಏನು ಈ ಅರಣ್ಯ ಭೂಮಿಲಿ ಯಾರು ಮಾಡಿದ್ದಾರೆ ಅದನ್ನ ಖಾಲಿ ಮಾಡಿಸ್ಬೇಕು ಮತ್ತು ಕುಲ್ಲಾ ಮಾಡಿಸ್ತೀವಿ ಅಂಥೇಳಿ ಈ ರೀತಿ ಹೇಳಿಕೆಗಳು ಬರ್ತಾ ಇದೆ. ಈ ಬಾಬ್ತು ನಮ್ಮ ಚಿಕ್ಕಮಗಳೂರು ಜಿಲ್ಲಾ ಹೋಮ್ ಸ್ಟೇಸ್ ಅಸೋಸಿಯೇಷನ್ ಅನೇಕ ಬಾರಿ ಈ ಅಕ್ರಮ ಕಟ್ಟಡಗಳು ಮತ್ತು ಈ ಹೋಮ್ ಸ್ಟೇಸ್ ಅಥವಾ ರೆಸಾರ್ಟ್ಸ್ ಖಾಲಿ ಮಾಡಿಸಿ ಮತ್ತು ಅದನ್ನ ಮುಚ್ಚಿಸ್ಬೇಕು ಅಂತ ನಾವು ಅನೇಕ ಬಾರಿ ಮನವಿ ಸಲ್ಲಿಸಿದ್ದೇವೆ. ನಾವು ಯಾವುದೇ ಅಕ್ರಮ ಹೋಮ್ ಸ್ಟೇಗಳಿಗೆ ಸಪೋರ್ಟ್ ಮಾಡಲ್ಲ. ಇದ್ರ ಬಗ್ಗೆ ಸರ್ಕಾರ ತಮ್ಮ ನಿಲುವು ಏನು ತಗೊಂಡಿದೆ ಅದು ಸರಿ ಅಂತೀವಿ. ಆದರೆ ಎಲ್ಲರಿಗೂ ಒಂದು ರೈಟ್ ಆಫ್ ಫೇರ್ ಹಿಯರಿಂಗ್ ಕೊಡಬೇಕು. ಯಾರೇ ಹೋಮ್ ಸ್ಟೇ ಮಾಲೀಕರು ಹೋಮ್ ಸ್ಟೇ ಕಟ್ಟಡನ ಯಾವುದೇ ಇದರಲ್ಲಿ ನಿರ್ಮಾಣ ಮಾಡಿದರೆ ಅವರಿಗೆ ಒಂದು ನೋಟಿಸ್ ಕೊಟ್ಟು ಅವರು ಅದ್ರ ಬಗ್ಗೆ ಎಲ್ಲಿದೆ ಹಾಗೂ ಅದು ಲೈಸೆನ್ಸ್ ಬಗ್ಗೆ ಜಸ್ಟಿಫೈ ಮಾಡೋಕ್ಕೆ ಸಾಕಷ್ಟು ಅವಕಾಶ ಕೊಟ್ಬಿಟ್ಟು ಆ ನಂತರ ಖಾಲಿ ಮಾಡಿಸ್ಬೇಕು.
Suddi eighteen ಸದಾ ನಿಮ್ಮೊಂದಿಗೆ.